Hi, hello, welcome to YOYO TV Kannada. ನಟಿ ramya ಗೆ ಕರ್ನಾಟಕದ ಕನೆಕ್ಷನ್ ದಿನೇ ದಿನೇ ಕಡಿಮೆ ಆಗ್ತಾ ಇದೆ. ರಾಜಕೀಯ ಆಗಿರ್ಬೋದು, ಸಿನಿಮಾನೇ ಆಗಿರ್ಬೋದು, ramya ಪಾಲಿಗೆ ಕನ್ನಡ ನಾಡು ದೂರ ಆಗ್ತಲೇ ಇದೆ. ಮತ್ತೊಂದು ಕಡೆ ramya ಗೆ ಕನ್ನಡದ ಅಭಿಮಾನ ಕೂಡ ಕಡಿಮೆ ಆಗ್ತಿದೆಯಾ ಎನ್ನುವ ಪ್ರಶ್ನೆ ಮೂಡ್ತಾ ಇದೆ. ಎಲ್ಲಾದ್ರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂಬ ಮಾತಿದೆ. ಆದರೆ ಕರ್ನಾಟಕದಲ್ಲಿ ಹುಟ್ಟಿ ಇಲ್ಲಿಯೇ ಬೆಳೆದ ramya ಮಾತ್ರ ಹತ್ತಿದ ಏಣಿಯನ್ನು ಒದೆಯುವ ಕೆಲಸ ಮಾಡ್ತಿದ್ರಾ ಎನ್ನುವ ಭಾವನೆ ಮೂಡಿತಾ ಇದೆ. ನಟಿ ramya ಮೇಲೆ ಕನ್ನಡಿಗರು ಕೆಂಡ ಕಾರ್ತಾ ಇದ್ದಾರೆ. ಹಾಗಾದ್ರೆ ಕನ್ನಡಿಗರ ಆಕ್ರೋಶಕ್ಕೆ ramya ಕಾರಣವಾಗಿದ್ದು ಏಕೆ? ಕನ್ನಡ ಚಿತ್ರರಂಗದಲ್ಲೇ ಹೆಸರು ಮಾಡಿ ಕನ್ನಡಿಗರಿಂದಲೇ ಸಂಸದೆಯೇ ಆಗಿದ್ದ ramya ಇದೀಗ ಮಾಡಿರುವ tweet ವಿವಾದ ಎಬ್ಬಿಸಿದೆ. ದರ್ಶನ್, ಸುದೀಪ್, ಯಶ್ರನ್ನು ಮರೆತು ramya ಧನುಷ್ಗೆ ಜೈಕಾರ ಎಂದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ತಮಿಳು ನಟ ಧನುಷ್ ಅಭಿನಯದ ಮಾರಿ 2 ಸಿನಿಮಾದ ರೌಡಿ ಬೇಬಿ ಹಾಡು ಇದೀಗ ಯೂಟ್ಯೂಬ್ನಲ್ಲಿ 100 ಮಿಲಿಯನ್ ಹಿಟ್ಟು ಪಡೆದುಕೊಂಡಿದೆ. ಈ ಸಿನಿಮಾದ ಹಾಡಿಗೆ ನಟಿ ramya ಟ್ವೀಟ್ನಲ್ಲಿ ಶುಭ ಕೋರಿದ್ದಾರೆ. ಎಂತಹ ಹಾಡು ಡಿ, ಹಾಡು 100 ಮಿಲಿಯನ್ ಆಗಿದೆ ಎಂದು ಹೊಗಳಿಕೆಯನ್ನು ಹೇಳಿದ್ದಾರೆ. ಇದನ್ನು ಕಂಡ ಅಭಿಮಾನಿಗಳು ಕೆಂಡಮಂಡಲವಾಗಿದ್ದಾರೆ. ನಿಮಗೆ ಕೆಜಿಎಫ್ ಯಶಸ್ಸು ಕಂಡಿಲ್ವೇ? ಪೈಲ್ವಾನ್ ಟೀಸರ್ ಕಣ್ಣಿಗೆ ಬಿದ್ದಿಲ್ವೇ? ಯಜಮಾನನ ಓಟ ಗಮನಕ್ಕೆ ಬಂದಿಲ್ವೇ ಎಂದು ಪ್ರಶ್ನೆ ಮಾಡ್ತಾ ಇದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.